Happy birthday to you, happy birthday to you. So ನೋಡ್ರಿ, ಇವ್ನ ಬರ್ಡೇ ಐತಿ ಇವತ್ತು. ಅದಕ್ಕೆ ಕಲರ್ ಡ್ರೆಸ್ ಹಾಕೊಂಡು ಹೋಗ್ತಾನೆ ಸ್ಕೂಲಿಗೆ. ಒಂದು ಫೋಟೋ ತೆಗಿತೀನಿ ಬಡ ಬಡ ಪಟ್ಟಂತ. Happy birthday.
Thank you.
ಸ್ನಾನ ಮಾಡಿ ನಡಿ ಬಂಗಾರಿ. ಚಿನ್ನಮ್ಮ, ಮ್ಯಾಥ್ಸ್ ಐತಿ, ಹೇಳು. 11.
V E L E V E N.
11.
11.
12.
T W E L V E.
12. 13.
13.
13.
ಹೇಳ್ತೇನೆ. T H I R T E E N. 13.
14.
F O U R T E E N. 4. ಮರ್ತೋಯ್ತು.
S E. So friends ನೋಡ್ರಿ, ಈಗ ಜಸ್ಟ್ ನನ್ನ ಮಗ ಹೋದ. ಇವತ್ತು ನನ್ನ ಮಗನ ಬರ್ತ್ಡೇ. ಸಂಜೆಗೆ ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿನಿ. ಏನು ಎಂತ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರಿ, ವಿಡಿಯೋ ಕೊನೆವರೆಗೂ ನೋಡ್ರಿ. ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
Mummy.
Stay tune.
Mummy, ಇಂಥ ತರಬೇಡಿ.
ಅಲ್ಲಿಡು, ಅದನ್ನ ಹಾಕ್ತೀನಿ. ಬಲೂನ್ಸ್ ತರ್ಬೇಕು. ಬಲೂನ್ ಎಲ್ಲ ಅವತ್ತು ಹಾಳು ಮಾಡಿಬಿಟ್ರೆ ಅಲ್ಲಿ ಇದ್ದಿದ್ದು. ಒಂದೇ ದಿನ ಮಾಡ್ಬಿಡ್ತೇವೆ. ಪದೇ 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 ಈ ಡೆಕೋರೇಷನ್ ಅದು ಇದು ನಮ್ಗೆ ಆಗ್ಬರಲ್ಲ. ಓಕೆನಾ? ಬಾತ್ರೂಮ್ಗೆ ಹೋಗ್ಬೇಕು. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ನಾನೆಲ್ಲ ಫ್ರೆಶ್ ಅಪ್ ಆಗಿ ಈಗ ನನ್ನ ಮಗಳನ್ನ ಕಳಿಸಿ ಮತ್ತು ವಾಪಸ್ ಕರ್ಕೊಂಡು ಬಂದೆ. 12:30 ಆಗಿತ್ತು ಟೈಮ್. ಆಕಿನ ಕರ್ಕೊಂಬರಕ್ಕೆ ಹೋಗಿದ್ದೆ. ಕರ್ಕೊಂಡು ಬರುವಾಗ ವಾಪಸ್ ಬರುವಾಗ ಇವತ್ತು ಬರ್ತ್ಡೇ ಎಲ್ಲ ನನ್ನ ಮಗಂದು, ಅದಕ್ಕೋಸ್ಕರ ಅಂದ್ರೆ ಪಾಲಕ್, ಮೆಂತೆ, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ತೊಗೊಂಬಂದೀನಿ. ಆಮೇಲೆ ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಬಂದೀನಿ. ಕ್ಲೀನಾಗಿ ಇಲ್ಲಿ ವಾಶ್ ಮಾಡಿಟ್ಟೇನಿ. ಟೈಮ್ ಆಗೈತಿ 1:30, 2 ಗಂಟೆ ಆಗೈತಿ ಟೈಮ್. ಈಗ ಅಡುಗೆ ಶುರು ಮಾಡಿದ್ರೆ 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಆಗಿ ಅಡುಗೆ ಆಕೈತಿ. 7 ಗಂಟೆಗೆ ಎಲ್ಲರೂ ಕರ್ದೀವಿ, ಬರ್ತಾರ. ಇವಾಗ ನಾನು ಏನು ಮಾಡತ್ತೀನಿ ಅಂದ್ರೆ ಮಶ್ರೂಮ್ ಕ್ಲೀನಾಗಿ ವಾಶ್ ಮಾಡ್ಕೊಳತ್ತೀನಿ. ಹೋಗಮ್ಮ, ಹೋಗಿ ಸ್ನಾನ ಮಾಡ್ಕೊಂಬ, ಹೋಗು ಹೋಗು. ಸೊ ಫ್ರೆಂಡ್ಸ್ ನೋಡ್ರಿ, ಇವಾಗ ಟೈಮ್ ಆಗೈತಿ ಒಂದು 3:30 ಆಗೈತಿ ಟೈಮ್. ಎಲ್ಲ ರೆಡಿ ಮಾಡ್ಕೊಂಡೆ, ಎಲ್ಲ ಕಟ್ ಮಾಡ್ಕೊಂಡೆ, ಅರ್ಧ ಅಡುಗೆ ಮಾಡಿದೆ. ಇವಾಗ ಏನಂದ್ರೆ ನಾನಿಲ್ಲೇ ಚಿಕನ್ ಬಿರಿಯಾನಿ ಮಾಡಕ್ಕೆ ಇಟ್ಟೀನಿ. ಆಮೇಲೆ ಚಿಕನ್ ಸುಕ್ಕ ಮಾಡಕ್ಕೆ ಒಂದಿಷ್ಟೇ ತೆಗ್ದೇನಿ, ನಮ್ಮ ಮನೆ ಪೂರ್ತಿಯಾಗ ಅಂತ ಹೇಳಿ ಮಾಡ್ಕೊಳಕ್ಕೆ ಅಂತ ಹೇಳಿ. ಅದಕ್ಕೆ ಮಸಾಲಾನು ರುಬ್ಬಿಟ್ಟೇನಿ ಇಲ್ಲೇ. ಇಲ್ಲೇ ಮಶ್ರೂಮ್ ಬಿರಿಯಾನಿ ಮಾಡಿಟ್ಟೇನೆ ಆಲ್ರೆಡಿ. ಮಾಡೋದಿಲ್ಲ, ನಾನು ಮಾಡೋಕ್ಕಾಗಲಿಲ್ಲ. ಇವೆಲ್ಲ ರೆಸಿಪಿಗಳು ನೀವು ನನ್ನ ಚಾನಲ್ ಒಳಗೆ, ಕುಕಿಂಗ್ ಚಾನಲ್ ಒಳಗೆ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಹಾಗೆ ಈಗ 3:30 ಆಗೈತಿ. ಈಗ ಎಲ್ಲ ಮಾಡಿ ಮುಗಿಸಿ ಕಬಾಬ್ನ ಬಿಸಿ ಬಿಸಿಯಾಗಿ ಎಲ್ಲರೂ ಬಂದಾದ್ಮೇಲೆ ಫ್ರೈ ಮಾಡಿ ತೆಗೆದು ಕೊಟ್ಬಿಟ್ರೆ ಆತು. ಇವತ್ತಿನ ಇನ್ನೂ ಡೆಕೋರೇಷನ್ ಮಾಡ್ಬೇಕು ನಾನು, ಅದೊಂದು ಬಾಕಿ ಐತಿ, ಅದೊಂದು ಆಗ್ಬಿಟ್ರೆ ಆತು. ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು, ಒಂದು ಸ್ವಲ್ಪ ನೆಲ ಎಲ್ಲ ಒರೆಸ್ಬೇಕು ಎಲ್ಲರೂ ಬರೋಷ್ಟ್ರೊಳಗೆ.
Hi.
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 ಇವಾಗ ಇದೊಂದು ಬಿರಿಯಾನಿ ಮಾಡಕ್ಕಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೇನಂತ. ಸೊ ಇಲ್ಲಿ ನೋಡ್ರಿ, ಇಷ್ಟೊತ್ತನ ಎಲ್ಲ ಕೆಲಸ ಮಾಡಿ ಮಾಡಿ ಸಾಕಾಗೈತಿ. ಇಲ್ಲಿ ನೋಡ್ರಿ ಕಸ, ಇದನ್ನ ಎತ್ತಿ ಕಸ ಗುಡಿಸಿ ನೋಡ್ರಿ ನಮ್ಮ ಮನೆ ಹೆಂಗೆ ಕತ್ಲು ಕತ್ಲು ಕತ್ಲೈತಿ. ಇವಾಗ 4 ಟೈಮ್ 5 ಗಂಟೆ ಆಯ್ತು ಆಲ್ರೆಡಿ. ನಾನು ಅಡುಗೆ ಮಾಡೋದು 3 ಗಂಟೆಗೆ ಸ್ಟಾರ್ಟ್ ಮಾಡೀನಿ, 5 ಗಂಟೆ ಆಯ್ತು. ನೀವು ಫೋನ್ ನೋಡ್ಕೊತ ಬಲೂನ್ ಊದಾಕತ್ತಾನ ಬರ್ಡೇ ಬಾಯ್. ಬಲೂನ್ ಊದಾಕತ್ತಾನ. ನಾನು ಇದನ್ನೆಲ್ಲ ಕಸ ಗುಡಿಸ್ತೇನೆ, ಆಮೇಲೆ ಮೊದಲು ಅಡುಗೆ ಮಾಡೋದು ಮುಗಿಸಿ ಇದೆಲ್ಲ ಕ್ಲೀನ್ ಮಾಡು, ಓಕೆನಾ? ಇದೆಲ್ಲ ಇವೆಲ್ಲ ಏನು ಇರಬಾರ್ದು ನೋಡಿ ಇಲ್ಲಿ ತನ್ಮಯ್, ಇಲ್ಲಿ ನೋಡಿ, ಇದು ಈ ಟೇಬಲ್ ಮೇಲೆ ಏನು ಇರಬಾರ್ದು. ಹತ್ತ ಎಲ್ಲ ತೊಗೊಂಬಂದು ಒಳಗೆ ಹಾಕು, ಏನೇನು ಒಳಗೆ ಹಾಕು ಅದವು ಎಲ್ಲ ನೋಟ್ಬುಕ್ಸ್ ಎಲ್ಲ ಇಡು. ಎರಡೆರಡು ಸತಿ ಮಾಡೋದಕ್ಕೈತಿ, ಸಾಕಾಗೋಗ್ಬಿಡ್ತೈತಿ ಒಂದು ಮಂತ್ ಒಳಗೆ. ನನ್ನ ಮಗಳದು ಇದೇ ಮಂತ, ಅವನದು ಒಂದೇ ಮಂತ, ಇಬ್ಬರದು ಒಂದೇ ಮಂತ್ ಆಗಿರೋದ್ರಿಂದ ಮಾಡೋದಂತೂ ಸಾಕಾಗೋಗ್ಬಿಡ್ತೈತಿ. ಇನ್ನೊಂದು ಏನಂದ್ರೆ, ಏನೇ ಬರ್ತ್ಡೇ ಇರಲಿ, ಏನೇ ಸೆಲೆಬ್ರೇಷನ್ಸ್ ಇರಲಿ, ಈ ಸೋಷಿಯಲ್ ಮೀಡಿಯಾ ಒಳಗೆ ಅದ್ರ ಡೇಟ್ಸು, ನೀವೇನಾದರೂ ನಿಮ್ಮ ಬರ್ತ್ ಡೇಟು, ಆಮೇಲೆ ನಿಮ್ಮ ಆಧಾರ್ ಕಾರ್ಡು, ನೀವು ಯಾವ ಡೇಟಿಗೆ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನ ಅದ್ರ ಹಿಂದೆ ಪೋಸ್ಟರ್ ಇರ್ತೈತಲ್ಲ, ಅದನ್ನೇನಾರ ನೀವೇನಾರ ವೀಡಿಯೋ ಮಾಡಿ ಹಾಕಿದ್ರಿ ಅನ್ಕೊಳ್ರಿ, ಸಡನ್ನಾಗಿ ನಿಮ್ಮ ವೀಡಿಯೋ ಡಿಲೀಟ್ ಆಕೈತಿ, ಅಥವಾ ನಿಮ್ಮ ಚಾನಲ್ಗೆ ಸ್ಟ್ರೈಕ್ ಬರ್ತೈತಿ, ಅಥವಾ ಏನಾದರೂ ಯೂಟ್ಯೂಬ್ ಕಡೆಯಿಂದ ಏನಾದರೂ ಒಂದು ಅಗೇನ್ಸ್ಟ್ ಆಗಿರುವಂಥ ಒಂದು ಇದು ಬರ್ತೈತಿ, ಯೂಟ್ಯೂಬ್ ಕಡೆಯಿಂದ ಯಾವುದಾದ್ರೂ ಒಂದು ಅಗೇನ್ಸ್ಟ್ ಮೇಲೆ ಬಂದ ಬರ್ತೈತಿ. ಅದಕ್ಕಾಗಿ ಯಾರಾದರೂ ಹೊಸದಾಗಿ ವ್ಲಾಗ್ಸ್ ಮಾಡಕತ್ತಿದ್ರ ಅಥವಾ ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರ, ಸುಮಾರು ಜನಕ್ಕೆ ಪಾಪ ಗೊತ್ತಿರಂಗಿಲ್ಲ, ಅದಕ್ಕೆ ಹೇಳಕತ್ತೀನಿ ಅಷ್ಟೆ. ಆಮೇಲೆ ನನಗೆ ಎಲ್ಲ ಗೊತ್ತು ಅಂತಂದು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೇನು ಗೊತ್ತೋ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ, ನಿಮಗೂ ಗೊತ್ತಿರಲಿ ಅಂತ ಹೇಳಿ. ಯಾವುದೇ ಪರ್ಸ್ನಲ್ ಇನ್ಫಾರ್ಮೇಷನ್ ಆಗಲಿ, ಬರ್ತ್ ಡೇಟ್ಸ್ ಆಗಲಿ ಇಲ್ಲಿ ಮೆನ್ಷನ್ ಮಾಡೋಂಗಿಲ್ಲ ಯೂಟ್ಯೂಬ್ ಒಳಗೆ, ಅದು ಅಗೇನ್ಸ್ಟ್ ಐತೆ, ಅದನ್ನು ಮಾತ್ರ ನೆನಪಿಟ್ಕೊಂಡು ವೀಡಿಯೋ ಮಾಡಿರಿ. ಸೊ ಬರ್ರಿ ಇವಾಗ ಕಂಟಿನ್ಯೂ ಮಾಡ್ತೀನಿ. ಚಿಕನ್ ಕುದಿಯಾಕಿಟ್ಟಿದ್ದೆ, ಹಂಗೆ ಇದನ್ನ ಒಂದು ಸ್ವಲ್ಪ ಹೇಳಿದ್ರಾತಂತ ಹೇಳಿ ವೀಡಿಯೋ ಮಾಡತ್ತೀನಿ. ಸುಮಾರು ಜನ ನಾನು ನೋಡೇನಿ ಸೆಲೆಬ್ರೇಷನ್ ಮಾಡ್ತಾರ, ಅದ್ರ ಡೇಟ್ ಎಲ್ಲ ಮೆನ್ಷನ್ ಇರ್ತೈತಿ ಇಂದ ಅದನ್ನ ವೀಡಿಯೋ ಮಾಡ್ತಾರ, ಅದನ್ನೆಲ್ಲ ನೋಡ್ಕೊಂತಾರ. ಹ್ಯಾಕರ್ಸ್ಗೆ ಭಾಳ ಅನುಕೂಲ ಆಕೈತಿ ಆ ಥರ ಮಾಡೋದ್ರಿಂದ. ಆಮೇಲೆ ಅದು ಅಗೇನ್ಸ್ಟ್ ಕೂಡ, ಯಾವುದೇ ಸೋಷಿಯಲ್ ಮೀಡಿಯಾ ಒಳಗೂ ನಿಮ್ಮದು ಪರ್ಸನಲ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಳೋಂಗಿಲ್ಲ. ಸೊ ಬರೀ ಇಷ್ಟು ಹೇಳ್ತಾ ಇನ್ನು ಕಂಟಿನ್ಯೂ ಮಾಡೋಣ.
ಟ್ಯೂಷನ್ಗೆ ಹೋಗಿಲ್ಲ ಪ್ರಣವ? ಹೋಗಿಲ್ಲ ನಾನು ಟ್ಯೂಷನ್ ಇರುತ್ತಲ್ಲ ಅವ್ನು.
ಟ್ಯೂಷನ್ ಬಿಟ್ಟ.
ಯಾಕೆ ಹೋಗ್ತಾ ಇಲ್ಲ? ಏನು ಮುಗೀತಾ ಟ್ಯೂಷನ್? ಅವ ಇಲ್ಲ.
ಏ ಚುಕ್ಕಿ.
ತಮ್ಮ ಇಲ್ಲ ಅವನು. ಯಾಕಿಂದ ಡ್ರೆಸ್ ತೋರ್ಸು.
ನಾನು ನೋಡುದು.
ನಿಮ್ಮ ಮಮ್ಮಿ ನಿಮ್ಮ ಪಪ್ಪ ಕೇಳಕ್ ಕುಂತಾರ ನೋಡಮ್ಮ ಅಲ್ಲಿ.
ನಾನು ನಿಮ್ಗೆ ತಗೊಂತೇನೆ ಕಂಪಾಸ್. ಭೂಮಿ ಮೇಲೆ ಚುಕ್ಕಿ. ನಾನಾ ಕಷ್ಟ ಅದು. ಪಪ್ಪ, ನನಗೆ ಎಲ್ಲ ಕೇಳ, ಯಾವ್ಯಾವ್ದು ಏನಾದ್ರು ಅಂತ. ನಾ ಎಲ್ಲ ಎಲ್ಲ ಐತಂತ ಹೇಳ್ತೀನಿ ವಿತೌಟ್ ಸಿಮ್.
ಏನು ಕ್ವಶನ್ ಇದೇನು IT ಇದನ್ನು ಪಾಸ್ ಮಾಡ್ಕೊತೀನಿ ರ್ಯಾಂಕ್ ಅಲ್ಲ.
ಕೇಳ.
ಹೇಳು, ಏನ ಕಂಡೀಷನ್ ಏನು?
ಇದು ಐರನ್ ಮ್ಯಾನ್, ಕ್ಯಾಪ್ಟನ್ ಅಮೆರಿಕಾ, ಇದು ಹಲ್ಕ್. Spider man. Square root T.
ಬೇರೆ ಬೇರೆ.
ಅದೇ ಅಂತಿದ್ದೆ, ಅಷ್ಟು ಅವೇ ಯಾವ ಸಮಾಧಾನದಿಂದ ಒಂದು ಇರಲ್ಲ.
ಹಾರಿದ್ದೆ ಹಾರಿದ್ದು. ಯಾಕೆ ಇಷ್ಟು ಲೇಟ್ ಮಾಡಿದ್ರಿ?
ನನ್ಗೆ ಯಾಕೋ ತಲೆನೋವು.
ಹೌದಾ? ಹುಷಾರಿಲ್ಲ?
ಅಯ್ಯೋ, ಆಡ್ತಾನ ಅವ್ನು. ಎಲ್ಲ ಆಡ್ತಾನೆ.
ಅಪ್ಪ ಆ ಕಡೆ ಎಳೆಯೋದು, ಅಮ್ಮ ಈ ಕಡೆ ಎಳೆಯೋದು ಅಲ್ಲನ?
ಬರ್ರಿ.
ಎಲ್ಲ ನೋಡಿ ಚುಕ್ಕಿ.
ಸೀನೆ.
ಅಲ್ಲಿ ರೂಮಲ್ಲಿ ಹೋಗಿದಾಳಂತೆ ಅವಳು.
ಹಾಕೊಂಡು ಅಲ್ಲಿ ತಗೋ.
ನೀವಿಬ್ರು ಹೋಗಿ ಮಗ. ಚಿನ್ನ, ಆ ಕಡೆ. ಚುಕ್ಕಿ, ನೀನು ಈ ಕಡೆ ಬಾ.
ನೋಡಲ್ಲ, ಅಲ್ಲಿ ಹೆಂಗ್ ಅಲ್ಲಿ ಹೋಗು.
ಇಲ್ಲ, ಬರ್ರಿ. ಅಮ್ಮ ಕೇಕ್ ಮಾಡಿ ಹೋಗಲ್ಲ.
ಮೆಲ್ಲಕ್ಕೆ ಹೋಗು, ಫ್ರೆಂಡ್ಸ್ ಹೆಂಗ್ ಹೋಗುತ್ತೆ?
ಅಭಿ, ನೀನ್ ಈಚೆ ಬಾ. ಅವ್ರ ಫ್ಯಾಮಿಲಿ ಇರ್ಲಿ, ಇರ್ಲಿ, ಈ ಕಡೆ ಬಾ.
ಅಲ್ಲ, ಇಲ್ಲ. ಇಲ್ಲ.
ಅಲ್ಲಲ್ಲ, ಪ್ಲೇಸ್ ಆಗಲ್ಲ.
ಹಾ. ಏನ್ರಿ? ನಾ ಇಲ್ಲಿ ನಿಂತ್ಕೊಳ್ತೀನಿ, ನಾ ಇಲ್ಲ.
Happy
ತಿನ್ನು, ತಡ್ಕೊಬೇಡ. ಬಿಡು ನೀ.
ಲಾಂಗ್ ಪ್ರೆಸ್ ಅಣ್ಣ ಅದು.
ಕಡಿ.
ಇಲ್ಲಿ ಇವಾಗ ಕಾಲ ರೀ, ಈ ಕಡೆ ಬಂದ್ ತೆಗಿತೀರ?
ಕಲರ್ ಉದ್ದ.
ನೀಟಾಗಿರು, ನೀಟಾಗಿರು.
ಅಲ್ಲಿ ನೋಡಮ್ಮ.
ನೀಟಾಗಿರು.
ಈ ಕಡೆ ನೋಡ್ಬೇಕು, ಕ್ಯಾಮ್ರಾ ಕಡೆ.
ಏನಮ್ಮ, ನಂಗೆ ಬೀಳುತ್ತೆ.
ನೀವ್ ಈ ಕಡೆ ಬನ್ನಿ. ಟಿಶ್ಯೂ ತಗೊಂಬರ್ರಿ.
ಟಿಶ್ಯೂ ತಗೋ.
ಇಲ್ಲೇ ತಗೋ.
ಚಂದ ಐತೆ. ತಿನ್ಸು.
ಈ ಕಡೆ.
ಹ್ಮ್.
ಇದು ಪ್ರಾಪರ್ ಆಗಿ ಈ ಸತಿ ಫೋಟೋ ತೆಗ್ದಿದ್ದು ನಾವು. ಇಲ್ಲ, ನವೀನ್ ಅಂದ್ರೆ ಇವ್ರು ಆಫೀಸ್ ಕಂಪ್ನಿ ಕೆಲಸ ಮಾಡೋರಿದ್ರು, ಹುಡುಗರು ಬಂದಿರ್ತಿದ್ರು.
ಅವ್ರಿಬ್ರು.
ಒಂದ್ ನಾಲ್ಕು ಜನ ಹುಡುಗರು, ಅವ್ರು ಚೆನ್ನಾಗಿ ಫೋಟೋ ತೆಗಿತಿದ್ರು. ಅವೆಲ್ಲ ಫೋಟೋಸ್ ಇದಾವೆ. ಇಲ್ಲಿ ಬಂದಾಗ ಒಂದ್ ಫೋಟೋ ಇಲ್ಲ.
ತಡಿ, ಅಂಕಲ್ ಅವ್ರನ್ನ.
ವಿವೋ.
ವಿವೋನಾ?
ಸವಿತಾ, ನೀ ಬರ್ಬೇಕಿಲ್ಲ, ನಿನ್ನ ಹತ್ರ ಬರಂಗಿಲ್ಲ.
ಇಲ್ಲಿ ನೋಡ್ಬಾ.
ಇಲ್ಲಿ ನೋಡು ಮತ್ತೆ.
ಈ ಕಡೆ, ಈ ಕಡೆ. ಈಗ ಓಕೆನಾ?
ಈ ಕಡೆ, ಈ ಕಡೆ ಚುಕ್ಕಿ, ಚುಕ್ಕಿ, ಬೇಗ ಬೇಗ. ಇಲ್ಲಿ ಇಲ್ಲಿ ಚುಕ್ಕಿ.
ಅಲ್ಲ, ಅದೇ ಹಂಗಾಗೋದು.
ಅಲ್ಲಿ ತಗೋ ಬೇರೆ. ಕೂತ್ಕೋ.
ಅಂಕಲ್, ಸ್ವಲ್ಪ ಕೇಕ್ ಕ್ರೀಮ್ ಅಷ್ಟೇ ತಕೊಳ್ಳಿ, ಇನ್ನು ಉಳ್ದಿದ್ದು ತಿನ್ರಿ. ರೂಮ್ನಾಗ ಕೂತ್ಬಿಡ್ರಿ ಶಾಂತಿಯಿಂದ ನೀವು. ಫ್ರೆಂಡ್ಸ್ ನೋಡ್ರಿ, ಈಗ ಕಬಾಬ್ ಕರಿಯತ್ತೀನಿ, ಎಲ್ಲರೂ ಊಟಕ್ಕೆ ಕುಂತಾರೆ ಈಗ. ನಾನು ತೊಗೋತೀನಿ, ನೀವು ತೊಗೊಳ್ರಿ, ನಿಮಗೆ ಹಾಕ್ಬೇಕಲ್ಲ.
ನೋಡಿಲ್ಲ, ಇದನ್ನೆಲ್ಲ ಇಟ್ನಾ ಇಲ್ಲಿ ಬಟನ್ ಪ್ರೆಸ್ ಮಾಡಿದೆ ಯಾಕ?
ಹಾಂ, ಏನು ನಾನು ವಿಡಿಯೋ ಮಾಡತ್ತೀನಿ, ಬ್ಲಾಗ್ ಮಾಡತ್ತೀನಿ.
ಗಿಲಿ ಗಿಲಿ ಗಂಟಿ ಗಂಟಿ. ಹಾಯ್ ಫ್ರೆಂಡ್ಸ್ ಅನ್ನ.
Hi friends, hi friends.
Video ಮಾಡುವಲ್ಲ?
Video ಮಾಡಕತ್ತೀನಿ ವಿಡಿಯೋ.
ನಿಜ. ಮಾಮಿ ಕಳ್ಸಕ.
ಬ್ಲಾಗ್ ಮಾಡಕತ್ತೀನಿ.
ಮಾಮಿ ಕಳ್ಸಕ.
ಏಯ್ ಮುಚ್ಚಿ, ಬ್ಲಾಗ್ ಮಾಡಕತ್ತೀನಿ ನಾನು. ಎಂಡ್ ಮಾಡ್ಲೇ ಬೇಡ, ಮುಂಜಾನೆ ಸ್ಟಾರ್ಟ್ ಮಾಡಿದ್ ಬ್ಲಾಗ್.
ನಿಜ ಮುಂಜಾನೆ ಇಲ್ಲಿ.
ನೋಡಿ ಬರ್ಡೇ ಬರ್ಡೇ ಬಾಯ್ ನೋಡ್ರಿ.
ಗಿಲಿ ಗಿಲಿ ಗಂಟಿ. ಬಡ ಬಾಯ್ ಇವನು. ಇವನ ಹೆಸರು ತನ್ಮಯು ಯುಕ ಅಂತ. ತನ್ಮಯ್ ಕಟ್ಗಿ ಅಂತ ನೋಡ್ರಿ. ನೋಡ್ರಿ, ತನ್ಮಯ್ ಕಟಗಿ.
ಈಗ ಒಂದು ಸ್ವಲ್ಪ ತಲೆಯಾಗ ಬುದ್ಧಿನೇ ಬೆಳೆದಿಲ್ರಿ, ಆದ್ರೂ ಇವ 11 ವರ್ಷ 12 ವರ್ಷ ಅದಾನು.
12ಲ್ಲ, 11.
ಆದ್ರೆ ತಲೆಯಾಗ ಏನು ಬುದ್ಧಿನೇ ಬೆಳೆದಿಲ್ಲ.
ಬಟ್ ಸಾಮಾನ್ ಮಾತ್ರ ಇಟ್ಕೊಳ್ಳೋದು ಗೊತ್ತಿದೆ.
ಆದ್ರೆ ಪರ್ಸೆಂಟೇಜ್ ಮಾತ್ರ ಫಸ್ಟ್ ರ್ಯಾಂಕ್ನಾಗ ಪಾಸ್ ಬರ್ತಾನ, ಮಾಡ್ತಾನ, ರ್ಯಾಂಕ್ ಬರ್ತಾನ ಸ್ಕೂಲ್ನಾಗ.
ಒಂದು 100.
ಓದೋದ್ರಾಗ ಮಾತ್ರ ರ್ಯಾಂಕಿಂಗ್.
ನಾನ ಮೊದ್ಲು.
ಇಲ್ಲೇನು ಇಲ್ಲ.
ಭೂಮಿ
ಇಲ್ಲಿ ಝೀರೋ ಇರೋದು, ಝೀರೋ.
ಮಮ್ಮಿ, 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 ಓಯ್ನ ಒಂದಿಂದ ಹಿಡ್ಕೊಂಡು 16 ವರ್ಗು ಹೇಳ. 1 6 16 ವರ್ಗು. 1 1 C W 2 T S L 3 F 4 4 F I 5 S I 6 S 7.
Confuse ಅದು ತನ್ಮಯ್.
ಸೊ ಫ್ರೆಂಡ್ಸ್, ಈಗ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತೆ, ಅದಕ್ಕೆ ಮಲ್ಕೊಂಡು ವಿಡಿಯೋ ಎಂಡ್ ಮಾಡತ್ತೀನಿ.
ಕೇಕ್ ಇಷ್ಟು ದೊಡ್ಡ.
ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮಸ್ತ್ ಸಿಗ್ತೇನೆ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ take care, bye bye. Vlog ಇಷ್ಟ ಆದ್ರೆ ಏನು ಮಾಡಬೇಕು?
ಲೈಕ್ ಮಾಡ್ಬೇಕು.
ಸಬ್ಸ್ಕ್ರೈಬ್ ಮಾಡ್ಬೇಕು.
ಶೇರ್ ಮಾಡಬೇಕು.
ಶೇರ್ ಮಾಡ್ಬೇಕು.
ಇದೇ ಥರ ನಮ್ಮ ವ್ಲಾಗ್ಸ್ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ.
Bye Bye, tata.
Good night.
Good night.
See you.
See you.
Bye.
Bye bye.
Bye.
Bye bye friends, bye friends.